ನಮ್ಮ ನಾಡಿನಲ್ಲಿ ನಡೆದಿರುವಂತಹ ಅತ್ಯಂತ ಈ ದುಷ್ಕೃತ್ಯದ ಒಂದು ಚಳವಳಿಯಲ್ಲಿ, ಹೋರಾಟದಲ್ಲಿ ನಾಡಿನ ನೂರಾರು ಜನ ಪೂಜ್ಯರು ಇವತ್ತಿನ ದಿವಸ ಬರಲಿಕ್ಕೆ ಸಿದ್ಧರಾಗಿದ್ದರು. ಮಳೆಯ ಕಾರಣ ಬಹುಸಂಖ್ಯಾತರು ಅಲ್ಲಲ್ಲೇ ದಾರಿಯಲ್ಲಿ ಸಿಕ್ಕಾಕೊಂಡು ಅಂದಾಜು ಒಂದು 25 ಜನ ಮಠಾಧಿಪತಿಗಳು ನಾವು ಇವತ್ತಿನ ದಿವಸ ಈ ಒಂದು ಘಟನೆಯನ್ನು ಖಂಡಿಸ್ಲಿಕ್ಕಾಗಿ ಸೇರಿದ್ದೇವೆ. ಇಲ್ಲಿ ಸೇರಿದ ಎಲ್ಲ ಪೂಜ್ಯರಿಗೆ ಶರಣುಗಳು. ಹಿರೇಮಠ ದಂಪತಿಗಳೇ, ಬಹುಶಃ ಈ ದೇಶದಲ್ಲಿ ಸರ್ಕಾರ, ಕಾನೂನು, ಸಮಾಜ, ಸಾಧು ಸನ್ಯಾಸಿಗಳು, ಸ್ತ್ರೀ ಕುಲ ತಲೆ ತಗ್ಗಿಸುವ ಘಟನೆ ಇದು ಆಗಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ನಮಗೆ ಒಂದು ಕಡೆಗೆ ಆ ಮಗು ತೀರಿ ಹೋಗಿರ್ತಕ್ಕಂಥದ್ದು, ಅದು ಹಾಡ ಹಗಲು, ಅದು ಒಂದು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ನೂರಾರು ಜನ ತರುಣರ ಒಂದು ಉಪಸ್ಥಿತಿಯಲ್ಲಿ ಅದು ನಡೆದಿರ್ತಕ್ಕಂತಹದ್ದು ಬಹುಶಃ ಮಾನವ ಕುಲಕೋಟಿ ತಲೆ ತಗ್ಗಿಸುವ ಕಾರ್ಯ ಅದು ಆಗಿದೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇವೆ. ಒಂದು ಪ್ರಾಣಿ ದುಃಖಕ್ಕೊಳಗಾಗಬೇಕಾದ್ರೆ ಎಷ್ಟೋ ಪ್ರಾಣಿಗಳು ಓಡಿ ಹೋಗ್ತವೆ. ಒಂದು ಪಕ್ಷಿ ದುಃಖಕ್ಕೊಳಗಾಗಬೇಕಾದ್ರೆ ಎಲ್ಲ ಪಕ್ಷಿಗಳು ಓಡಿ ಹೋಗಿ ಅದನ್ನು ರಕ್ಷಣೆ ಮಾಡುವಂತಹ ಕೆಲಸಕ್ಕೆ ಕೈ ಹಾಕ್ತವೆ. ಆದರೆ ಅಲ್ಲಿರ್ತಕ್ಕಂತಹ ಸಿಬ್ಬಂದಿ ಹಿಡ್ಕೊಂಡು ಯಾರೂ ಕೂಡ ಅವಳ ರಕ್ಷಣೆಗೆ ಹೋಗದೇ ಇರತಕ್ಕಂತಹದ್ದು ಮಾನವರು ತಲೆ ತಗ್ಗಿಸುವ ಕೆಲಸ ಇದು ಆಗಿದೆ ಅನ್ನುವಂಥದ್ದನ್ನು ಹೇಳಬಯಸ್ತೇವೆ. ಈ ಒಂದು ಘಟನೆಯಲ್ಲಿ ಕುಟುಂಬ ಬಹಳಷ್ಟು ನೊಂದಿದೆ. ಆ ಕುಟುಂಬದ ಜೊತೆಗಿರ್ತಕ್ಕಂತಹ ನಮ್ಮಂಥವರು ಕೂಡ ಬಹಳಷ್ಟು ನೊಂದಿದ್ದೇವೆ. ಆ ನೋವನ್ನು ನಾವು ಯಾರಿಂದನೂ ತುಂಬಿಕೊಳ್ಳಿಕ್ಕೆ ಆಗದೇ ಇರುವಂತಹ ನೋವಿನಲ್ಲಿ ಎಲ್ಲರೂ ಕೂಡ ಇರುವಂತಹ ಸಂದರ್ಭದೊಳಗ ಒಂದು ಕಡೆಗೆ ಮಗುವಿನ ಪ್ರಾಣನೂ ಹೋಯಿತು, ಅದರ ಜೊತೆಗೆ ಮರುದಿವಸ ಕೆಲವು ಮಾಧ್ಯಮಗಳು ಅಲ್ಲಸಲ್ಲದ ವಿಚಾರಗಳನ್ನು ಹರಿಬಿಟ್ಟು ಕುಟುಂಬದ ಮಾನವನ್ನು ತೆಗೆಯುವಂತಹ ಕೆಲಸವನ್ನು ಮಾಡ್ತಕ್ಕಂತಹದ್ದು ಬಹಳಷ್ಟು ನೋವಿನ ಸಂಗತಿಯಾಗಿದೆ ಅನ್ನುವಂಥದ್ದು. ಈ ಕುಟುಂಬದ ಆ ಮಗುವಿನ ನಡತೆ ಹೇಗಿದೆ ಅನ್ನುವಂಥದ್ದನ್ನು, ಹೇಗಿತ್ತು ಅನ್ನುವಂಥದ್ದನ್ನು ನಾವು 8 ವರ್ಷದಿಂದ ಬಲ್ಲವರಾಗಿದ್ದೇವೆ. ಆತ್ಮರಕ್ಷಣೆಗಾಗಿ ಪಾಪಿಗಳ ಬೇಡಿಕೆಯನ್ನು ತಿರಸ್ಕಾರ ಮಾಡಿದ ಪರಿಣಾಮ ಅವಳ ಜೀವಕ್ಕೆ ಕುತ್ತು ಬರುತ್ತೆ ಅನ್ನೋದಾದ್ರೆ ಬಹುಶಃ ಸ್ತ್ರೀ ಕುಲಕ್ಕೆ ಇಲ್ಲಿ ಸ್ವಾತಂತ್ರ್ಯ ಅಂತಕ್ಕಂತಹದ್ದು ಇಲ್ಲ ಅನ್ನುವಂತಹದ್ದು ಎದ್ದು ಕಾಣ್ತಾ ಇದೆ. ನಾವೆಲ್ಲ ವಿಚಾರ ಮಾಡಬೇಕು. ಬಹಳಷ್ಟು ಜನ ಇವತ್ತಿನ ದಿವಸ ಸೂಕ್ಷ್ಮವಾಗಿ ವಿಚಾರ ಮಾಡಬೇಕು. ರಾಜ್ಯ ಸರ್ಕಾರ ಈ ಘಟನೆಯನ್ನ ಅತ್ಯಂತ ಹಗುರವಾಗಿ ತೆಗೆದುಕೊಂಡಿರ್ತಕ್ಕಂತಹದ್ದು, ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟ ಬಿಜೆಪಿ ನಾಯಕರು ಇದನ್ನು ಚುನಾವಣೆಯ ಅಸ್ತ್ರವನ್ನಾಗಿ ತೆಗೆದುಕೊಳ್ತಕ್ಕಂತಹದ್ದು ಬಹುಶಃ ರಾಜಕಾರಣಿಗಳ ಸ್ವಾರ್ಥಕ್ಕೆ ಇದು ಒಂದು ಹಿಡಿದ ಕನ್ನಡಿಯಾಗಿದೆ. ಕುಟುಂಬದ ದುಃಖದ ಕಡೆಗೆ ಯಾರೂ ಕೂಡ ಗಮನ ಹರಿಸಲಾರದೆ ಒಬ್ಬರು ನಿರ್ಲಕ್ಷ್ಯವನ್ನು ತೋರಿಸಿ ಒಬ್ಬರು ಚುನಾವಣೆಯ ಅಸ್ತ್ರವನ್ನಾಗಿ ಮಾಡಿಕೊಳ್ತಕ್ಕಂತಹದ್ದು ಬಹುಶಃ ಈ ರಾಜಕಾರಣಿಗಳ ನೀಚತನಕ್ಕೆ ಒಂದು ಹಿಡಿದ ಸಾಕ್ಷಿ ಕನ್ನಡಿಯಾಗಿದೆ ಅನ್ನುವಂಥದ್ದನ್ನ ಹೇಳಬಯಸ್ತೇವೆ. ಪ್ರಧಾನಮಂತ್ರಿಗಳ ಬಗ್ಗೆ ಎಲ್ಲರಿಗೂ ಕೂಡ ಗೌರವ ಭಾವನೆ ಇದೆ. ಆದರೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತಕ್ಕಂತಹ ಒಂದು ವಾಕ್ಯವನ್ನು ಘೋಷಣೆ ಮಾಡಿದ ಪ್ರಧಾನಮಂತ್ರಿಗಳಿಗೆ ನಾನು ಪ್ರಶ್ನೆ ಕೇಳ್ತೇನೆ, ಬಚಾವೋ ಅನ್ನುವಂತಹ ಶಬ್ದಕ್ಕೆ ಅರ್ಥ ಎಲ್ಲಿದೆ ಅನ್ನುವಂತಹ ಪ್ರಶ್ನೆಯನ್ನ ನಾನು ಕೇಳಬೇಕಾಗಿದೆ. ಬಚಾವ್ ಆದ ಮೇಲೆ ಓದಿಸ್ಬೇಕೇ ಹೊರತಾಗಿ ಅದು ಬಚಾವ್ ಆಗದೇ ಇದ್ರೆ ಓದಿಸೋದು ಹೇಗೆ ಅಂತಕ್ಕಂತಹದ್ದು. ಓದಿಸ್ಲಿಕ್ಕೆ ಕಳಿಸಿದ ಸಂಸ್ಥೆಯಲ್ಲಿನೇ ಅದರ ಮರಣ ಹೋಗುತ್ತೆ ಅನ್ನೋದಾದ್ರೆ ಬಚಾವೋ ಅನ್ನುವಂತಕ್ಕಂತಹ ಶಬ್ದಕ್ಕೆ ಅರ್ಥ ಇಲ್ದಂಗೆ ಆಗಿದೆ ಅನ್ನೋದು ನಮ್ಮೆಲ್ಲರ ಭಾವನೆ ಆಗಿದೆ. ಶೀಘ್ರದಲ್ಲಿ ಇಂತಹದ್ದೊಂದು ಕಾನೂನು ದೇಶದಲ್ಲಿ ಬರಬೇಕಲ್ಲ, ಬಹುಶಃ ಅದು ನೇಹಾಳ ನೆನಪಿಗಾದ್ರೂ ಕೂಡ ಹಿಂದೆ ಸಾವಿರ ಸಾವಿರ ಮಕ್ಕಳು ಸತ್ತು ಹೋಗಿದ್ದಾರೆ. ಬಹುಶಃ ಈ ದೇಶದಲ್ಲಿ ಒಂದು ರಾತ್ರಿ ಒಂದು ಮನೆಯಲ್ಲಿ 4 ಹೆಣಗಳು ಬೀಳ್ತವೆ. ಬೆಂಗಳೂರಂತ ಮಹಾನಗರದಲ್ಲಿ, ಬಹುಶಃ ಹುಬ್ಬಳ್ಳಿ ಅಂತ ಮಹಾನಗರದಲ್ಲಿ ಹಗಲು ರಾತ್ರಿ ಕೊಲೆಗಳಾಗ್ತವೆ ಅಂತಂದ್ರೆ ಬಹುಶಃ ಸರ್ಕಾರಗಳು ಏನ್ ಮಾಡ್ತಾ ಇದ್ದಾವೆ ಅಂತಕ್ಕಂಥದ್ದು. ಕೊಲೆ ಮಾಡಿದವರು ಆರಾಮಾಗಿ ಒಂದು ಕಡೆಗೆ ಇರುವಂಗಾಗುವಂತಹದ್ದು, ಕೊಲೆಗೆ ಒಳಗಾಗಿರ್ತಕ್ಕಂಥ ಕುಟುಂಬಗಳು ದುಃಖದಲ್ಲಿ ಒಳಗಾಗ್ತಕ್ಕಂಥದ್ದು ಬಹುಶಃ ಈ ದೇಶದ ಕಾನೂನು ಸರಿಯಿಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆಯಾಗಿದೆ ಅನ್ನೋದನ್ನ ನಾವೆಲ್ಲರೂ ಇವತ್ತಿನ ದಿವಸ ಬಹಳ ವಿಷಾದದಿಂದ ಹೇಳಲಿಕ್ಕೆ ಬಯಸ್ತೇವೆ ಅಂತಕ್ಕಂಥದ್ದು. ನನ್ನ ವಿಚಾರ ಇಷ್ಟೇ, ನಮ್ಮ ನೇಹಾಳಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕಾಗಿತ್ತು ಅಂತಂದ್ರೆ ಬಹುಶಃ ಅವಳ ಹೆಸರಿನ ಮೇಲೆ ಭವಿಷ್ಯದೊಳಗೆ ಎಲ್ಲಾ ಸ್ತ್ರೀ ಕುಲಗಳು ಸ್ವತಂತ್ರವಾಗಿ ಹಗಲು ರಾತ್ರಿ ನೆಮ್ಮದಿಯಾಗಿ ಈ ದೇಶದಲ್ಲಿ ಅಡ್ಡಾಡುವಂತಹ ಒಂದು ಕಾನೂನು ಬರಬೇಕು. ಯಾವುದೇ ಮಹಿಳೆಯನ್ನ, ವಿದ್ಯಾರ್ಥಿನಿಯರನ್ನ ಕೂಡಲೇ ಹತ್ಯೆ ಮಾಡಿದವರನ್ನ ಯಾವುದೇ ಕಾರಣಗಳನ್ನು ಕೊಡಲಾರ್ದಂಗ ಅವರನ್ನು ಕೂಡ ಅವರನ್ನ ಪ್ರಾಣ ತೆಗೆಯುವಂತಹ ಕಾನೂನು ಒಂದು ಬಂದಾಗ ಮಾತ್ರ ಇಲ್ಲಿ ಸ್ತ್ರೀಯರು ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ನಮ್ಮ ಭಾವನೆಯಾಗಿದೆ. ನಾವೆಲ್ಲ ವಿಚಾರ ಮಾಡಬೇಕು. ಇವತ್ತಿನ ದಿವಸ ಯಾವ ಮಕ್ಕಳಿಗೂ ಕೂಡ ಒಂದು ಸ್ವಾತಂತ್ರ್ಯ ಅಂತಕ್ಕಂಥದ್ದು ಇಲ್ದಂಗಾಗಿದೆ. ಇವತ್ತು ಪ್ರತಿಯೊಂದು ಕುಟುಂಬದವರು ನಮಗೆ ಸಂಪರ್ಕ ಮಾಡ್ತಾ ಇದ್ದಾರೆ, ಅಜ್ಜವ್ರು ಹಿಂಗಾದ್ರೂ ಬದುಕೋದು ಹೇಗೆ, ನಮ್ಮ ಮನೆಯೊಳಗೆ ನಾವು ನೆಮ್ಮದಿಯಾಗಿ ಬದುಕಲಾರ್ದಂಗಾಗಿದ್ದೇವೆ, ನಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸಲಾರ್ದಂತಹ ಕೆಟ್ಟ ಪರಿಸ್ಥಿತಿ ಒಳಗೆ ನಾವು ಭಯಭೀತರಾಗಿದ್ದೇವೆ ಅನ್ನುವಂತಹ ಮಾತುಗಳನ್ನಾಡುವ ಪರಿಸ್ಥಿತಿ ಇಲ್ಲಿ ಬಂದಿರತಕ್ಕಂತಹದ್ದಾಗಿದೆ ಅನ್ನುವಂತಹದ್ದು ಒಟ್ಟಾರೆ ನಾನು ಹೇಳೋದಿಷ್ಟೇ, ಶೀಘ್ರದಲ್ಲಿ ಕಾನೂನು ತರಬೇಕು. ಆ ಕಾನೂನು ತರುವಷ್ಟರೊಳಗೇನೆ ಅದಕ್ಕೇನಾದರೂ ಸಮಯ ಬೇಕಾಗಿತ್ತು ಅನ್ನೋದಾದ್ರೆ ನೀವೇನ್ ಮಾಡಬೇಕು ಅಂತಂದ್ರೆ ಪ್ರತಿ ಒಂದು ಮಗುವಿಗೆ ಒಂದು ಆಯುಧವನ್ನ ಒದಗಿಸ್ಬೇಕು ಅಂತಕ್ಕಂಥದ್ದು, ಅವಳ ಆತ್ಮರಕ್ಷಣೆಗಾಗಿ ಮಾತ್ರ ಅದನ್ನು ಬಳಸಿಕೋಬೇಕು ಅಂತಕ್ಕಂತಹ ಒಂದು ಕಾನೂನು ಬರಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇವೆ. ಆ ಕಾನೂನು ಬಹುಶಃ ಶೀಘ್ರದೊಳಗೆ ಬಂದ್ರೆ ಇದನ್ನು ಮಾಡಕ ಅವಶ್ಯಕತೆ ಇಲ್ಲ. ಇಲ್ಲ ಅಂತಂದ್ರೆ ಆ ಮಕ್ಕಳಿಗೆಲ್ಲ ಒಂದು ಆಯುಧವನ್ನು ಕೊಡುವಂತಹ ಪ್ರಕ್ರಿಯೆ ನಡಿಬೇಕು ಅಂತಕ್ಕಂತಹದ್ದು ನಮ್ಮ ವಿಚಾರವಾಗಿದೆ. ಎಲ್ಲಾ ಶಿಕ್ಷಣ ಸಂಸ್ಥೆಗಳಿಗೆ ಒಬ್ಬೊಬ್ಬ ಶಸ್ತ್ರಸಜ್ಜಿತ ಗನ್ಮ್ಯಾನ್ ಅಂತಕ್ಕಂಥದ್ದನ್ನು ಕೂಡ ಇವತ್ತಿನ ಅನಿವಾರ್ಯತೆ ಆಗ್ತಾ ಇದೆ ಅಂತಕ್ಕಂಥದ್ದು. ಶಾಲಾ ಆವರಣದಲ್ಲಿನೇ ಹಾಡಹಗಲಿನೇ ಕೊಲೆ ನಡೀತಾವೆ ಅಂತ ಅನ್ನೋದಾದ್ರೆ ಅಲ್ಲಿ ಯಾರೂ ರಕ್ಷಣೆ ಮಾಡೋರು ಇಲ್ಲ ಅನ್ನೋದಾದ್ರೆ ಹೇಗೆ ಅಂತಕ್ಕಂತಹ ಒಂದು ವಿಚಾರ ನಮ್ದು ಅಂತಕ್ಕಂಥದ್ದು. ಒಬ್ಬೊಬ್ಬ ಮಂತ್ರಿಗಳ ಹಿಂದೆ ನೂರ್ನೂರು ಜನ ಪೊಲೀಸರು ಹೋಗ್ತಕ್ಕಂಥದ್ರ ಅವಶ್ಯಕತೆ ಇರುವುದಿಲ್ಲ. ಆದ್ರೆ ಅದನ್ನೊಂದು ಫ್ಯಾಷನ್ ಮಾಡಿಕೊಂಡು ಆ ನೂರ್ನೂರು ಸಾವಿರ ಜನ ಪೊಲೀಸರಲ್ಲಿ ಹೋಗ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಇಂತಹ ಪ್ರತಿಷ್ಠಿತ ಸಂಸ್ಥೆಗೆ ಒಬ್ಬ ಗನ್ಮ್ಯಾನ್ ಅಂತಕ್ಕಂಥದ್ದು, ಶಸ್ತ್ರಸಜ್ಜಿತ ಅಧಿಕಾರಿಗಳಂತಕ್ಕಂಥದ್ದು ಅಲ್ಲಿ ಬೇಕಾದಂತಹ ಪರಿಸ್ಥಿತಿ ಇವತ್ತಿನ ದಿವಸ ನಮಗೆ ಎದ್ದು ಕಾಣ್ತಾ ಇದೆ. ನಮ್ಮ ನೇಹಾಳ ಸಾವು ನಮಗೆಲ್ಲರಿಗೂ ಕೂಡ ದುಃಖವನ್ನು ಉಂಟು ಮಾಡಿದೆ, ನೋವನ್ನು ಉಂಟು ಮಾಡಿದೆ. ಆ ದುಃಖವನ್ನು ಯಾರು ಕೂಡ ತುಂಬಲಿಕ್ಕೆ ಆಗೋದಿಲ್ಲ. ಆದ್ರೆ ಆ ದುಃಖಕ್ಕೊಂದು ಕೊನೆ ಆಗಬೇಕು ಅಂತಂದ್ರೆ ಅದಕ್ಕೊಂದು ಸೂಕ್ತ ಕಾನೂನು ಬರಬೇಕು ಅಂತಕ್ಕಂಥದ್ದು ನಮ್ಮ ಭಾವನೆಯಾಗಿದೆ. ಎರಡೂ ಪಕ್ಷಗಳು ಇದನ್ನ ಚುನಾವಣೆಗೆ ಬಳಸಿಕೊಳ್ಳೋದ್ರ ಬದಲಿ ಇದಕ್ಕೊಂದು ಸೂಕ್ತ ನ್ಯಾಯವನ್ನು ಒದಗಿಸಬೇಕು ಅಂತಕ್ಕಂತಹದ್ದು ನಮ್ಮ ಬೇಡಿಕೆಯಾಗಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತೇವೆ. ಜೊತೆಗೆ ನಮ್ಮ ಹಿರೇಮಠ ದಂಪತಿಗಳು ನನಗೆ ಬಹಳ ಬೇಕಾಗಿರ್ತಕ್ಕಂಥವ್ರು. ಅವ್ರು ನನ್ನ ಜೀವನದೊಳಗೆ ಕಣ್ಣೀರೇ ಬರೋದಿಲ್ಲ. ಬಹುಶಃ ನಾನು ನಿನ್ನಿನ ದಿವಸ ಬಹಳಷ್ಟು ದುಃಖಕ್ಕೊಳಗಾಗಿದ್ದೇನೆ. ಆ ಹುಡುಗಿಯನ್ನು ನಾನು ನೆನಪು ಮಾಡಿಕೊಂಡು ಬಹಳಷ್ಟು ಅತ್ತಿದ್ದೇನೆ. ಎಂತೆಂತಹ ಪಾಪಿಗಳು ಈ ಭೂಮಿ ಮೇಲೆ ಅದಾರಂದ್ರೆ ಕಣ್ಣೀರನ್ನು ಕೂಡ ನಾಟಕೀಯ ಅನ್ನುವಂತಹ ಶಬ್ದಗಳನ್ನು ಬಳಸುವಷ್ಟರ ಮಟ್ಟಿಗೆ ಈ ಭೂಮಿ ಮೇಲೆ ಪಾಪಿಗಳು ಬದುಕ್ತಾ ಇದ್ದಾರೆ. ಯಾವ ಕಾಲಕ್ಕೂ ಇದು ಈಗ ಆಗಬಾರ್ದು. ಒಟ್ಟಾರೆ ನಾವೆಲ್ಲರೂ ಅವ್ರ ಹಿಂದಿದ್ದೇವೆ. ಅವರು ಕೂಡ ನೆಮ್ಮದಿಯಾಗಿ ಆ ಒಂದು ದುಃಖವನ್ನು ಭರಿಸಿಕೊಳ್ಳುವ ಶಕ್ತಿಯನ್ನು ಅವ್ರು ತಂದ್ಕೋಬೇಕು ಅನ್ನುವಂಥ ಮಾತನ್ನು ಹೇಳ್ತೇನೆ. ಒಟ್ಟಾರೆ ಸ್ತ್ರೀ ಕುಲಕ್ಕೆ ನೆಮ್ಮದಿ ಸಿಗಬೇಕು, ರಾಜಕಾರಣಿಗಳು ಸ್ವಾರ್ಥದಿಂದ ಹೊರಗೆ ಬರಬೇಕು ಅಂತ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.